ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಪೂರಿ ಮಾಡೋದಕ್ಕೆ ಬರಲ್ಲ, ಮಾಡೋ ಪೂರಿ ಉಬ್ಬಿ ಬರಲ್ಲ ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೋಡಾ ಆಗಲಿ ಮೈದಾ ಹಿಟ್ಟಾಗಲಿ ಅದು ಯಾವುದನ್ನು ಬಳಸ್ಕೊಳ್ದೆ ಉಬ್ಬಿ ಬಿಳಿಯಾಗಿ ಬರುವಂತಹ ಪೂರಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು ಎರಡು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ರವೆ ಅಲ್ಲ, ಚಿರೋಟಿ ರವೆ. ಇದು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಅದು ಮೀಡಿಯಮ್ ರವೆ, ಚಿರೋಟಿ ರವೆ ಸಿಗುತ್ತಲ್ಲ ಅದನ್ನು ತಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಇದನ್ನು ಮೀಡಿಯಮ್ ರವೆಲಿ ಮಾಡೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ. ಇಲ್ಲಿ ಎರಡು ಕಪ್ ಆಗುವಷ್ಟು ಚಿರೋಟಿ ರವೆಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಾನು ಯಾವ ಕಪ್ಪಲ್ಲಿ ರವೆ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಬಿಸಿ ನೀರನ್ನ ತಗೊಂಡಿಲ್ಲ, ತಣ್ಣೀರನ್ನೇ ತಗೊಂಡಿರೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಂದೇ ಸಲ ನೀರನ್ನು ಜಾಸ್ತಿ ಹಾಕಿಬಿಟ್ರೆ ನಮ್ಗೆ ಹದ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕು. ನೋಡಿ, ನಾನಿಲ್ಲಿ ತೊಗೊಂಡಿದ್ದಂಥ ಮುಕ್ಕಾಲು ಕಪ್ ನೀರಲ್ಲಿ ಅರ್ಧ ಕಪ್ ನೀರನ್ನು ಮಾತ್ರ ಸೇರಿಸ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ನಾದ್ಕೊಂಡ್ರೆ ನಮಗೆ ಹಿಟ್ಟು ತಾನಾಗಿಯೇ ಗಟ್ಟಿ ಆಗ್ತಾ ಚೆನ್ನಾಗಿ ಆ ರವೆ ಎಲ್ಲ ನೀರನ್ನು ಹೀರ್ಕೊಳ್ತಾ ಬರುತ್ತೆ. ಈ ಹದ ಇರಬೇಕಾದ್ರೆ ಇದ್ರ ಮೇಲೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ನಾದ್ಕೊಂಡು ಒಂದು ತಟ್ಟೆನ ಮುಚ್ಚಿ ಒಂದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಬಿಡಬೇಕು. ನಾವು ರವೆಲಿ ಮಾಡಿರೋದ್ರಿಂದ ಹಿಟ್ಟು ಸ್ವಲ್ಪ ಚೆನ್ನಾಗಿ ನೆಂದ್ರೆ ನಮಗೆ ಮೈದಾ ಹಿಟ್ಟಿನ ರೀತಿ ಬೈಂಡಿಂಗ್ ಆಗಿ ಬರೋದು. ನೋಡ್ತಾ ಇದ್ದೀರಲ್ವ, ಸೇಮ್ ನಾವು ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಯಾವ ಥರ ಬರುತ್ತೆ ಹಿಟ್ಟು, ಅದೇ ರೀತಿಯೇ ರವೆಲೂ ಸಹ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಹಿಟ್ಟು ಚೆನ್ನಾಗಿ ನೆನಿಬೇಕಷ್ಟೆ. ಈಗ ಇಲ್ಲಿ ನಾನು ಮೀಡಿಯಮ್ ಆಗಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಸೈಜಲ್ಲಿ ಪೂರಿ ಮಾಡ್ತೀರಾ ಆ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊಬೇಕು. ಉಂಡೆಗಳನ್ನ ಮಾಡಿಕೊಂಡು ಇವಾಗ ಇಲ್ಲಿ ಸ್ವಲ್ಪ ಚಪಾತಿ ಮಣೆಗೆ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡಿಕೊಂಡು ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗಿನೂ ಸಹ ಲಟ್ಟಿಸ್ಬಾರ್ದು, ಹಾಗಂತ ತುಂಬ ದಪ್ಪನೂ ಲಟ್ಟಿಸ್ಬಾರ್ದು. ಮೀಡಿಯಮ್ ಆಗಿ ರೌಂಡಾಗಿ ಇದನ್ನು ಕ್ಲೀನಾಗಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಬೇಕಾದ್ರೆ ಎಲ್ಲ ಕಡೆಯೂ ಸಮನಾಗಿ ಬರೋ ರೀತಿ ಲಟ್ಟಿಸ್ಕೊಳ್ಳಿ, ಆಗ ಪೂರಿ ಉಬ್ಬಿ ಬರುತ್ತೆ. ಈಗ ಪೂರಿ ಮಾಡಬೇಕಂದ್ರೆ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರಬೇಕು. ಎಣ್ಣೆ ಸ್ವಲ್ಪ ಬಿಸಿ ಕಡಿಮೆ ಇದ್ದರೂ ಸಹ ಪೂರಿಗಳು ಉಬ್ಬಿ ಬರಲ್ಲ. ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾನು ಲಟ್ಸಿಟ್ಟಿದಂತಹ ಪೂರಿನ ಅದಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿಯಾಗಿ ಉಬ್ಬಿ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಬರ್ತಾ ಇದೆ ಅಂತ. ಈ ರವೆಲೆ ಪೂರಿ ಮಾಡೋದ್ರಿಂದ ನೀವು ಹೇಗೆ ಲಟ್ಸಿದ್ರು ಹೇಗೆ ಮಾಡಿದ್ರು ಸಹ ಪೂರಿ ತುಂಬ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ನಾವು ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಒಂದೊಂದು ಪೂರಿ ಉಬ್ಬುತ್ತೆ, ಒಂದೊಂದು ಪೂರಿ ಉಬ್ಬೋದಿಲ್ಲ. ಹಾಗೆ ಕೆಲವರು ಸೋಡಾನೂ ಸಹ ಹಾಕಿ ಮಾಡ್ತಾರೆ. ಆದರೆ ಈ ರವೆ ಪೂರಿಗೆ ಸೋಡಾ ಏನೂ ಬೇಡ, ನೀಟಾಗಿ ಉಬ್ಬಿ ಬರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಪೂರಿನ ಇಲ್ಲಿ ಎಣ್ಣೆಗೆ ಹಾಕಿ ತೆಗೆದಿಟ್ಕೊಂಡಿದ್ದೆ. ಯಾವ ರೀತಿಯಾಗಿ ಎಲ್ಲ ಪೂರಿಗಳು ಸಹ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಜೊತೆಗೆ ನಾವು ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಪೂರಿನ ಬಿಸಿ ಬಿಸಿ ಇರಬೇಕಾದ್ರೆ ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ತಿಂದಾಗ ರಬ್ಬರ್ ರೀತಿಯಾಗಿ ಆಗಿರುತ್ತೆ, ತಿನ್ನೋದಕ್ಕಷ್ಟು ಚೆನ್ನಾಗಿರಲ್ಲ. ಬಟ್ ರವೆಲಿ ಮಾಡಿದ್ರೆ ಆ ರೀತಿಯಾಗಿರಲ್ಲ. ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಮೃದುವಾಗಿಯೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.